ರಸ್ತೆ ಗುಂಡಿ ಮುಚ್ಚುವಂತೆ ಗುಂಡಿಗೆ ಬೂದುಕುಂಬಳಕಾಯಿ ಒಡೆದು ಪೂಜೆ. ಬೆಂಗಳೂರಿನಲ್ಲಿ ಅತಿ ಹೆಚ್ಚು ತೆರಿಗೆ ಸಂಗ್ರಹವಾಗುವಂತಹ ಕ್ಷೇತ್ರ ಎಂಬ ಖ್ಯಾತಿ ಹೊಂದಿರುವಂತಹ ಮಹದೇವಪುರ ಕ್ಷೇತ್ರದ ಇದೀಗ ಅತಿ ಹೆಚ್ಚು ರಸ್ತೆ ಗುಂಡಿ ಬಿದ್ದಿರುವಂತಹ ಕ್ಷೇತ್ರ ಎಂಬ ಖ್ಯಾತಿ ಗಳಿಸಿದ್ದು, ಆದಷ್ಟು ಬೇಗನೆ ಒಂದು ಕ್ಷೇತ್ರದ ಶಾಸಕರು ಹಾಗೂ ಅಧಿಕಾರಿಗಳು ರಸ್ತೆ ಗುಂಡಿ ಮುಚ್ಚುವಂತೆ ಆಗ್ರಹಿಸಿ ಕಾಂಗ್ರೆಸ್ ಮುಖಂಡರು ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ವಾಹನ ಸವಾರರಿಗೆ ಅಪಾಯವಾಗದಂತೆ ರಸ್ತೆ ಗುಂಡಿಗೆ ಬೂದುಗುಂಬಳಕಾಯಿ ಒಡೆದು ಪೂಜೆ ಸಲ್ಲಿಸಿ ವಿನೂತನವಾಗಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಮಹದೇವಪುರ ಕ್ಷೇತ್ರದ ವರ್ತೂರು ಗ್ರಾಮದ ಸ್ಥಳೀಯರು ಹಾಗೂ ಕಾಂಗ್ರೆಸ್ ಮುಖಂಡರಾದಂತಹ ಕುಪ್ಪಿ ಮಂಜುನಾಥ್ ನೇತೃತ್ವದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಸ್ಥಳೀಯ ಒಂದು ಶಾಸಕರ ಹಾಗೂ ಅಧಿಕಾರಿಗಳ ವಿರುದ್ಧ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸರ್ಕಾರದಿಂದ ಕ್ಷೇತ್ರದ ಅಭಿವೃದ್ಧಿಗೆ ಅನುದಾನ ಬಂದರೂ ಕೂಡ ಶಾಸಕರು ಮತ್ತು ಅಧಿಕಾರಿಗಳು ರಸ್ತೆ ಗುಂಡಿ ಮುಚ್ಚುವಲ್ಲಿ ವಿಫಲರಾಗಿದ್ದಾರೆ. ವಾಹನ ಸವಾರರು ತಮ್ಮ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಆಚೆ ಬರುವಂತೆ ಆಗಿದೆ ಅಂತ ಕಾಂಗ್ರೆಸ್ ಮುಖಂಡ ಕುಪ್ಪಿ ಮಂಜುನಾಥ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
4 ವರ್ಷ ಅದೇ ಹಳ್ಳದಲ್ಲಿ ಒದ್ದಾಡಿ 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 ಜನ ಸಾಯ್ತಾ ಇರ್ತಾರೆ. ಆಮೇಲೆ ಕೊನೆಯ ಗಳಿಗೆಯಲ್ಲಿ ಇನ್ನೊಂದಷ್ಟು ಡಾಂಬರ್ ಮಸಿ ಬಳಿದ್ಬಿಟ್ಟು ಅಭಿವೃದ್ಧಿ ಕೆಲಸ ಭರದಿಂದ ಸಾಗ್ತಾ ಇದೆ ಅಂತ ಬಿಟ್ಟು ಹೇಳ್ಕೊಳ್ತಾರೆ. ಇದೆಲ್ಲ ಬೇಡ, ಈ ನಾಚಿಕೆಗೆಟ್ಟ ಕೆಲಸ ಬೇಡ. ಮಾನ ಮರ್ಯಾದೆಯಿಂದ ಅನ್ನ ತಿಂತಕ್ಕಂಥ ಕೆಲಸನ ಶಾಸಕರಾಗಿರ್ತಕ್ಕಂಥವ್ರು ನೀವಾಗಿರ್ಬೋದು ಅಥವಾ ನಿಮ್ಮನ್ನು ಆಳ್ತಾ ಇರ್ತಕ್ಕಂಥ ನಿಮ್ಮ ಮಾಜಿ ಮಂತ್ರಿಗಳಾಗಿರ್ಬೋದು, ಈ ಅಧಿಕಾರಿಗಳನ್ನ ನಿದ್ದೆ ಮಾಡ್ತಕ್ಕಂಥ ಅಧಿಕಾರಿಗಳನ್ನ ಎಬ್ಬಿಸಿ ಆ ಕೆಲಸ ತಗೋಬೇಕು. ಮತ್ತು ನಮಗೆಲ್ರಿಗೂ ಈ ಒಂದು ಬವಣೆಯಿಂದ ದೂರ ಮಾಡಬೇಕು ಅಂತ ಬಿಟ್ಟು ಕೇಳ್ಕೊಡ್ತೀವಿ, ಬೇರೆ ಇನ್ನೇನು ಇಲ್ಲ.
ರಸ್ತೆ ಗುಂಡಿಗಳು ಸುಮಾರು ವರ್ಷಗಳಿಂದ ಗುಂಡಿಗಳು ಹೆಚ್ಚಾಗಿ ಆಗಿದೆ. ಇದು ಒಂದೇ ರಸ್ತೆ ಅಲ್ಲ, ಬಳಗೇರಿ ರಸ್ತೆ, ಅಳಸಳ್ಳಿ ರಸ್ತೆ ಮತ್ತು ಸೋರಣಸಿ ರಸ್ತೆ ಎಲ್ಲ ಗುಂಡಿಗಳಾಗಿದೆ. ಆದರೆ ಹಲವಾರು ಬಾರಿ ಅಧಿಕಾರಿಗಳಿಗೂ ಹೇಳಿದ್ರೇನು ಗಮನ ಹರಿಸ್ತಾ ಇಲ್ಲ. ಸರ್ಕಾರದಿಂದ ಅನುದಾನ ಬಂದ್ರೇನು ಅಧಿಕಾರಿಗಳು ಈ ಕ್ಷೇತ್ರದಲ್ಲಿ ಕೆಲಸ ಸರಿಯಾಗಿ ಮಾಡ್ತಾಯಿಲ್ಲ, ರಸ್ತೆ ಗುಂಡಿಗಳನ್ನು ಮುಚ್ತಿಲ್ಲ. ಈಗಾಗಲೇ ತಾವು ಎಲ್ಲ ಪತ್ರಿಕಾ ಮಾಧ್ಯಮದಲ್ಲಿ, ಮೀಡಿಯಾದಲ್ಲೆಲ್ಲ ನೋಡಿದ್ದೀರಾ. ಅನುದಾನ ಕೊಟ್ಟಿದ್ರೇನು, ಗುಂಡಿಗಳು ಮುಚ್ಚೋಕೆ ಅನುದಾನ ಕೊಟ್ಟಿದ್ರೇನು ಅಧಿಕಾರಿಗಳು ಕೆಲಸ ಮಾಡ್ತಾಯಿಲ್ಲ. ಅವ್ರ ಕಡೆಯಿಂದ ಕೆಲಸ ಈ ಕ್ಷೇತ್ರದ ಶಾಸಕರು ಕೆಲಸ ಮಾಡಿಸ್ತಾ ಇಲ್ಲ. ಅದ್ಯಾಕೆ ನಿದ್ದೆ ಮಾಡ್ತಾ ಇದ್ದಾರೋ ಇಲ್ಲ ಗೊತ್ತಿಲ್ಲ. ಏನು ಈ ರಸ್ತೆ ಈ ಥರ ಹದಗೆಟ್ಟಿದೆ. ಟ್ರಾಫಿಕ್ ನೋಡಿ, ಹಳ್ಳ ಇರೋದ್ರಿಂದ ಒಂದು ಕಡೆ ಒಂದು ನಿಮಿಷ ನಿಂತರೆ ಸುಮಾರು ಒಂದು ಕಿಲೋಮೀಟ್ರ್ ಟ್ರಾಫಿಕ್ ಜಾಮ್ ಆಗ್ತಾಯಿದೆ. ಇದೇನು ದುರ್ದೈವನ ನಮ್ಮ ವರ್ತೂರು, ಮಹದೇವಪುರ ಕ್ಷೇತ್ರದ ವರ್ತೂರಲ್ಲಿ 17 ವರ್ಷದಿಂದ ಈ ಕ್ಷೇತ್ರದ ಶಾಸಕರಾಗಿ 15 ವರ್ಷ ಅರವಿಂದ್ ಲಿಂಬಾವಳಿಯವರಾಗಿದ್ದಾರೆ. ಈಗ 2.5 ವರ್ಷ ಕಾಲ ಅವರ ಶ್ರೀಮತಿಯವರಾಗಿದ್ದಾರೆ. ಆದರೆ ಯಾವುದೇ ರಸ್ತೆಗಳು ಅಭಿವೃದ್ಧಿ ಆಗ್ತಾ ಇಲ್ಲ. ಇದು ಏನು ದುರ್ದೈವನೋ, ನಮ್ಮ ಗ್ರಾಮಕ್ಕೆ ಬಂದಿರೋ ಒಂದು ಶನಿನೋ ಗೊತ್ತಿಲ್ಲ. ಎಲ್ಲಿ ನೋಡಿದ್ರೂ ಹಳ್ಳ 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 ಹಳ್ಳ, ಗುಂಡಿಗಳಲ್ಲಿ ಬಿದ್ದು ಈಗಾಗಲೇ ವರ್ತೂರು ಮುಖ್ಯ ರಸ್ತೆ ಗುಂಜೂರು ರಸ್ತೆಯಲ್ಲಿ ಅನೇಕ ಅಪಘಾತಗಳು ಆಗಿದೆ. ಅಪಘಾತಗಳಾಗಿ ಸುಮಾರು ಜನ ಕಾಲುಗಳು, ಕೈಗಳು ಆಕ್ಸಿಡೆಂಟ್ಗಳು.
ಅದಕ್ಕೆ ನಾವು ಅದಕ್ಕೆ.